ಪ್ಯಾಷನ್ ಫ್ರೂಟ್ ಜ್ಯೂಸ್ ಹಣ್ಣು ಅಂತಲೂ ಕೂಡ ಇದನ್ನು ಕರೀತಾರೆ. ಇದರಿಂದ ಯಾವ ರೀತಿ ವೈನ್ನ ರೆಡಿ ಮಾಡ್ಕೊಳ್ಬೇಕು, ಯಾವ ಮೆಥಡ್ನ ನಾವು ಫಾಲೋ ಮಾಡಬೇಕು ಅಂತ ಇಲ್ಲಿ ನೀವು ನೋಡ್ಬೋದು. ನಾನಿಲ್ಲಿ ಸಕ್ಕರೆನ ತೊಗೊಂಡಿದ್ದೀನಿ. ಸಕ್ಕರೆ ಜೊತೆಗೆ ನೆನೆಸಿರೋ ಅಂಥ ಅಕ್ಕಿ ತೊಗೊಂಡಿದ್ದೀನಿ. ಟ್ವೆಲ್ ಅವರ್ಸ್ ಆದ್ರೂ ನೆಂದಿರಬೇಕು ಅಕ್ಕಿ. ಅಕ್ಕಿನ ತೊಗೊಂಡಿದ್ದೀನಿ. ನೀರು. ವೈನ್ನ ರೆಡಿ ಮಾಡ್ಕೊಳಕ್ಕೆ ನಾನು ಪಿಂಗಾಣಿಯ ಭರಣಿನ ಇಲ್ಲಿ ತೊಗೊಂಡಿದ್ದೀನಿ. ಯಾವುದೇ ರೀತಿಯ ಪ್ಲಾಸ್ಟಿಕ್ನ ನೀವು ಬಳಸಬೇಡಿ, ಸ್ಟೀಲನ್ನು ಕೂಡ ನೀವು ಬಳಸಬೇಡಿ. ಪಿಂಗಾಣಿ ಇಲ್ಲ ಅಂದರೆ ನೀವು ಗಾಜನ್ನ ಬಳಸಿ ವೈನ ರೆಡಿ ಮಾಡ್ಕೊಳ್ಬೋದು. ಸ್ಟೋರ್ ಮಾಡ್ತೀನಿ ಅಂದರೆ ನೀವು ಗಾಜು ಮತ್ತು ಪಿಂಗಾಣಿನೇ ಬಳಸೋದು ತುಂಬ ಒಳ್ಳೆಯದು. ಟೇಸ್ಟ್ ಕೂಡ ಚೇಂಜ್ ಆಗಲ್ಲ. ಗಾಜಲ್ಲಿ ಪಿಂಗಾಣಿಲಿ ಟೇಸ್ಟ್ ಚೇಂಜ್ ಆಗಲ್ಲ. ನೀವು ಪ್ಲಾಸ್ಟಿಕ್ ಮತ್ತು ಸ್ಟೀಲ್ನ ಬಳಸಿದ್ರೆ ಫುಲ್ ಟೇಸ್ಟ್ ಚೇಂಜ್ ಆಗುತ್ತೆ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಪ್ಯಾಷನ್ ಫ್ರೂಟಲ್ಲಿ ಎಷ್ಟು ಸಿಹಿ ಅಂಶ ಇದೆಯೋ ಅದೇ ರೀತಿ ಹುಳಿ ಅಂಶನೂ ಕೂಡ ಈಕ್ವಲ್ ಆಗಿರುತ್ತೆ. ಹುಳಿ ಮತ್ತು ಸಿಹಿ ಈಕ್ವಲ್ ಆಗಿರುತ್ತೆ. ಹಾಗಾಗಿ ನಾವು ಈಕ್ವಲ್ ಆಗಿ ನಾವು ಶುಗರ್ನ ಬಳಸಬೇಕು. ಯಾಕೆ ನಾನು ಅಕ್ಕಿನ ನೆನೆಸಿ ತೊಗೊಂಡಿದ್ದೀನಿ ಅಂದರೆ ಈಸ್ಟನ್ನು ನಾನಿಲ್ಲಿ ಬಳಸ್ತಾ ಇಲ್ಲ. ವೈನ್ ರೆಡಿ ಮಾಡೋಕ್ಕೆ ನಾನು ಈಸ್ಟನ್ನ ಬಳಸ್ತಾ ಇಲ್ಲ. ಈಸ್ಟ್ ಬದಲು ನಾನು ಅಕ್ಕಿನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಪ್ಯಾಷನ್ ಫ್ರೂಟಲ್ಲಿ ವಿಟಮಿನ್ ಎ ಮತ್ತು ಸಿ ಕೂಡ ಇದೆ. ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹುಳಿ ಮತ್ತು ಸಿಹಿ ಅಂಶ ಈಕ್ವಲ್ ಆಗಿರುತ್ತೆ ಹಣ್ಣಲ್ಲಿ. ಹಾಗಾಗಿ ಶುಗರ್ ಇರೋರು ಕೂಡ ಈ ಹಣ್ಣನ್ನು ಬಳಸಿ ಜ್ಯೂಸನ್ನ ಮಾಡಿ ಕುಡಿಬೋದು. ಶುಗರಿಗೆ ತುಂಬ ಒಳ್ಳೆ ಹಣ್ಣು ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಅವರಿಗೆ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಅವರಿಗೆ ಶುಗರ್ ಕೂಡ ಕಂಟ್ರೋಲ್ ಬರುತ್ತೆ. ಪ್ಯಾಷನ್ ಫ್ರೂಟಲ್ಲಿ ಎರಡು ಕಲರ್ನ ನಾವು ನೋಡ್ಬೋದು. ಒಂದು ಯೆಲ್ಲೋ ಕಲರ್ ಇರುತ್ತೆ, ಒಂದು ಪರ್ಪಲ್ ಕಲರ್ ಇರುತ್ತೆ. ಎರಡು ಕಲರಲ್ಲಿ ನಾನು ಪ್ಯಾಷನ್ ಫ್ರೂಟ್ನ ನೋಡಿದ್ದೀನಿ. ಇಲ್ಲಿ ನಾನು ಬಳಸ್ತಾ ಇರೋದು ನೀವು ನೋಡ್ಬೋದು, ಯೆಲ್ಲೋ ಕಲರ್ ಮತ್ತು ಪರ್ಪಲ್ ಕಲರ್ ನಾನು ಬಳಸ್ತಾ ಇದ್ದೀನಿ. ಎರಡರಲ್ಲೂ ಕೂಡ ಜ್ಯೂಸ್ ಒಂದೇ ಕಲರ್ ಇರುತ್ತೆ. ಹೊರಗಡೆ ಲೇಯರ್ ಮಾತ್ರ ಕಲರ್ ಚೇಂಜ್ ಇದೆ ಬಿಟ್ಟರೆ ಒಳಗಡೆ ಮಾತ್ರ ಯೆಲ್ಲೋ ಕಲರೇ ಇದೆ. ಎಲ್ಲ ಫ್ರೂಟ್ಸನ್ನು ನೀವು ಮಧ್ಯದಲ್ಲಿ ಕಟ್ ಮಾಡಿ ನೀವು ಜ್ಯೂಸನ್ನು ಮಾತ್ರ ತೆಗಿಬೇಕು. ಪ್ಯಾಷನ್ ಫ್ರೂಟ್ ವೈನ್ನ ನಾನಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಪಿಂಗಾಣಿದು ಭರಣಿಗೆ ನಾನು ಮೊದಲು ನಾನು ಜ್ಯೂಸನ್ನು ಮಾತ್ರ ಹಾಕ್ತಾ ಇದ್ದೀನಿ. ಪ್ಯಾಷನ್ ಫ್ರೂಟಿನ ಜ್ಯೂಸನ್ನು ಮಾತ್ರ ತೆಗೆದು ಹಾಕ್ತಾ ಇದ್ದೀನಿ.
ಪ್ಯಾಷನ್ ಫ್ರೂಟ್ ಗಿಡನ ಯಾರು ಬೇಕಾದರೂ ಬೆಳಿಬೋದು, ಎಲ್ಲ ವಾತಾವರಣಕ್ಕೂ ಕೂಡ ಇದು ಬರುತ್ತೆ ಗಿಡ. ಒಂದು ಸಲ ನೀವು ನೆಟ್ಟರೆ ಸಾಕು, ಯಾವಾಗಲೂ ಕೂಡ ಕಾಯಿನ ಬಿಡ್ತಾ ಇರುತ್ತೆ. ಪರ್ಮನೆಂಟ್ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು ಪ್ಯಾಷನ್ ಫ್ರೂಟು. ಇದು ಬಳ್ಳಿ ಥರ ಹಬ್ಬತ್ತೆ, ಮರ ಮತ್ತು ಗಿಡ ಆಗಲ್ಲ, ಇದು ಬಳ್ಳಿ ಥರ ಹಬ್ಬತ್ತೆ. ಪೂರ್ತಿ ಹಣ್ಣು ಆದಮೇಲೆ ಕುಯ್ಬೇಕು. ಸ್ವಲ್ಪ ಯೆಲ್ಲೋ ಕಲರ್ ಶೇಡ್ ಬಂದಿದೆ ಹಣ್ಣು ಅಂದರೆ ಜ್ಯೂಸು ಇದೆ ಅಂತ ಅರ್ಥ. ಹಣ್ಣಲ್ಲಿ ಜ್ಯೂಸು ಇದೆ ಅಂತ ನಮಗೆ ಗೊತ್ತಾಗಬೇಕು ಅಂದರೆ ಸ್ವಲ್ಪ ಯೆಲ್ಲೋ ಕಲರ್ ಶೇಡ್ ಬಂದಿದ್ದರೆ ಅದರಲ್ಲಿ ಜ್ಯೂಸ್ ಇದೆ ಅಂತ ತಿಳ್ಕೊಬೋದು. ಹಣ್ಣು ಫುಲ್ ಯೆಲ್ಲೋ ಕಲರ್ ಆಗಿದೆ ಅಂದರೆ ತುಂಬ ಸ್ವೀಟಾಗಿರುತ್ತೆ ಹಣ್ಣು. ಸ್ವಲ್ಪ ಯೆಲ್ಲೋ ಶೇಡಾಗಿದೆ ಅನ್ನೋದಾದರೆ ಸ್ವಲ್ಪ ಹುಳಿ ಅಂಶ ಇರುತ್ತೆ. ಹಣ್ಣಲ್ಲಿರುವಂಥ ಜ್ಯೂಸನ್ನು ಮಾತ್ರ ನಾವು ಎತ್ತಿಟ್ಕೊಳ್ಬೇಕು. ಕಲೆಕ್ಟ್ ಮಾಡಿ ಈಗ ಎತ್ತಿಟ್ಕೊಂಡಿದ್ದೀವಿ. ಆದಷ್ಟು ಕಡಿಮೆ ನೀವು ಶುಗರ್ನ ಬಳಸಬೇಕು. ವೈನ್ಗಳಿಗೆ ಆದಷ್ಟು ಸ್ವೀಟ್ ಕಡಿಮೆ ಇರಬೇಕು. ಶುಗರ್ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಈಗ ಆಪ್ಷನ್ ಇಲ್ಲ ಅಂತ ನಾನಿಲ್ಲಿ ಶುಗರ್ನ ಬಳಸ್ತಾ ಇದ್ದೀನಿ. ನೀವು ಬೆಲ್ಲನ ಬಳಸ್ಬೋದಾ ಅಂದರೆ ಬೆಲ್ಲನ ಬಳಸೋಂಗಿಲ್ಲ, ಫುಲ್ಲು ಟೇಸ್ಟ್ ಚೇಂಜ್ ಆಗುತ್ತೆ. ಹಾಗಾಗಿ ಶುಗರ್ನೇ ಬಳಸಬೇಕು. ಥಿಕ್ನೆಸ್ ಕೂಡ ಚೇಂಜ್ ಆಗುತ್ತೆ. ಬೆಲ್ಲನ ಬಳಸೋದ್ರಿಂದ ಕಲ್ಲರ್ ಆಗಿರ್ಬೋದು, ಥಿಕ್ನೆಸ್ ಆಗಿರ್ಬೋದು, ಅದ್ರ ಜೊತೆಗೆ ಟೇಸ್ಟ್ ಕೂಡ ಚೇಂಜ್ ಇರುತ್ತೆ. ಹಾಗಾಗಿ ನಾನಿಲ್ಲಿ ಸಕ್ಕರೆನ ಬಳಸ್ತಾ ಇದ್ದೀನಿ. ಟ್ವೆಲ್ ಅವರ್ಸ್ ಆದರೂ ಅಕ್ಕಿ ನೆಂದಿರಬೇಕು, ಹಾಕ್ಕೊಳ್ಬೇಕು. ಅಕ್ಕಿನ ನಾನು ಈಸ್ಟ್ ಬದಲು ನಾನಿಲ್ಲಿ ಬಳಸ್ತಾ ಇದ್ದೀನಿ. ಯಾವುದೇ ರೀತಿಯ ಫ್ರೂಟ್ ವೈನ್ನ ನಾವು ಮಾಡ್ಕೊಳ್ಬೇಕಾದ್ರೆ ಈಸ್ಟನ್ನು ಬಳಸಬಾರ್ದು. ಈಸ್ಟನ್ನು ಬಳಸ್ದಲೇ ನಾವು ವೈನ್ನ ಮಾಡ್ಕೊಳ್ಬೋದು. ಅದರಲ್ಲೂ ನಾನಿಲ್ಲಿ ಫ್ಯಾಷನ್ ಫ್ರೂಟಲ್ಲಿ ಕಲ್ಲರ್ ಚೇಂಜ್ ಆಗಬಾರ್ದು ವೈನಿಂದು ಅಂತ ನಾನು ಅಕ್ಕಿನ ತೊಗೊಂಡಿದ್ದೀನಿ. ಬೇರೆ ಬೇರೆ ಫ್ರೂಟಿಗೆ ಬೇರೆ ಬೇರೆ ಥರನೇ ನಾವು ಧಾನ್ಯಗಳನ್ನು ಬಳಸ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬನಾನಾ ವೈನ್ನ ಯಾವ ರೀತಿ ಮಾಡ್ಕೊಳ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಅದ್ರ ಜೊತೆಗೆ ಬನಾನಾ ವೈನಿಗೆ ನಾನು ಅಕ್ಕಿನ ಬಳಸಲ್ಲ, ಅಕ್ಕಿ ಬದಲು ನಾನು ಯಾವುದನ್ನು ಬಳಸ್ತೀನಿ, ಯಾವ ಪದಾರ್ಥನ ಹಾಕಿ ನಾನು ವೈನ್ನ ಮಾಡ್ಕೊಳ್ತೀನಿ ಅಂತಲೂ ಕೂಡ ತೋರಿಸ್ತೀನಿ. ಕಲ್ಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಕಲ್ಲರು ಕೂಡ ನಮಗೆ ಡಿಫ್ರೆನ್ಸ್ ಆಗಬಾರ್ದು. ಈಗ ಪ್ಯಾಷನ್ ಫ್ರೂಟ್ ವೈನು ಯಾವ ರೀತಿ ಇರಬೇಕು ಅದೇ ರೀತಿ ಇರಬೇಕು. ಗ್ರೇಪ್ಸ್ ಆಗಿರ್ಬೋದು, ಆ್ಯಪಲ್ ಆಗಿರ್ಬೋದು, ಬನಾನಾ ಆಗಿರ್ಬೋದು, ಯಾವುದೇ ರೀತಿಯ ಫ್ರೂಟ್ಗಳ ಕಲ್ಲರ್ ಕೂಡ ಚೇಂಜ್ ಆಗಬಾರ್ದು ಅಂದರೆ ಅದಕ್ಕೆ ಆದ ಪದಾರ್ಥಗಳನ್ನು ನಾವು ಈಸ್ಟಾಗಿ ನಾವು ಈಸ್ಟ್ ಬದಲಿಗೆ ನಾವು ಯಾವ ರೀತಿ ಪದಾರ್ಥಗಳನ್ನು ಬಳಸಿ ನಾವು ವೈನ್ನ ಮಾಡ್ಕೊಳ್ಬೋದು ಅಂತ ಒಂದೊಂದೇ ಫ್ರೂಟ್ನ ವೈನ್ನ ನಾನು ಮಾಡಿ ನಿಮಗೆ ತೋರಿಸ್ತೀನಿ.
ಈ ರೀತಿ ನಾವು ಮಾಡೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಸ್ಟ್ ಬಳಸಿ ಯಾವ ರೀತಿ ನೀವು ವೈನ್ನ ಮಾಡ್ಕೊಳ್ತೀರಾ ಅದಕ್ಕಿಂತನೂ ಕೂಡ ತುಂಬ ಟೇಸ್ಟಿಯಾಗಿ ಬರುತ್ತೆ. ಕಲ್ಲರ್ ಕೂಡ ನೋಡ್ಬೋದು, ನ್ಯಾಚುರಲ್ಲಾಗಿ ತುಂಬ ಚೆನ್ನಾಗಿ ಬರುತ್ತೆ ಕಲ್ಲರ್ ಕೂಡ. ಹಣ್ಣಿನ ಜ್ಯೂಸ್, ಸಕ್ಕರೆ, ಅಕ್ಕಿ, ನೀರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎರಡರಿಂದ ಮೂರು ದಿನಕ್ಕೆ ನೀವು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಡೈಲಿಯೂ ನಿಮಗೆ ಟೈಮ್ ಇದೆ ಅಂದರೆ ಡೈಲಿನೂ ಕೂಡ ನೀವು ಮಿಕ್ಸ್ ಮಾಡ್ಕೊಳ್ಬೋದು. ಇಲ್ಲ ನನಗೆ ಟೈಮ್ ಇಲ್ಲ ಅಂದರೆ ಎರಡರಿಂದ ಮೂರು ದಿನಕ್ಕೆ ನೀವು ಮಿಕ್ಸ್ನ ಮಾಡ್ಕೊಳ್ತಾ ಇರಬೇಕು. ನೀಟಾಗಿ ಕ್ಯಾಪ್ನ ಹಾಕಬೇಕು. ಆದಷ್ಟು ನೀವು ಗಾಜು ಮತ್ತು ಪಿಂಗಾಣಿನ ಬಳಸೋದ್ರಿಂದ ಕ್ಯಾಪ್ ಕೂಡ ತುಂಬ ಚೆನ್ನಾಗಿ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಬೋದು, ನೀಟಾಗಿ ಫುಲ್ಲು ಫಿಟ್ಟಾಗಿ ಕೂರುತ್ತೆ. ಯಾವುದೇ ರೀತಿಯ ಬ್ಯಾಕ್ಟೀರಿಯಾ ಒಳಗಡೆ ಹೋಗಬಾರ್ದು. ಆ ರೀತಿ ನೀವು ನೀಟಾಗಿ ಅದನ್ನ ಕ್ಯಾಪ್ನ ನೀವು ಕವರ್ ಮಾಡಬೇಕು. ಗಾಳಿನೂ ಕೂಡ ಹೋಗಬಾರ್ದು, ಯಾವುದೇ ರೀತಿಯ ಬ್ಯಾಕ್ಟೀರಿಯಾನೂ ಕೂಡ ಒಳಗಡೆ ಹೋಗಬಾರ್ದು. ಇಪ್ಪತ್ತೊಂದು ದಿನದಿಂದ ಮೂವತ್ತು ದಿನದಲ್ಲಿ ವೈನ್ ರೆಡಿ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ವೈನ್ನ ಯಾವ ರೀತಿ ಮಾಡ್ಕೊಳ್ಬೇಕು, ಪ್ಯಾಷನ್ ಫ್ರೂಟ್ ವೈನ್ನ ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು, ಈಸ್ಟನ್ನು ಬಳಸ್ದಲೇ ಯಾವ ರೀತಿ ವೈನ್ನ ಮಾಡ್ಬೋದು ಅಂತ ನಾನಿಲ್ಲಿ ತಿಳಿಸಿದ್ದೀನಿ. ಈಸ್ಟ್ ಬದಲಿಗೆ ನಾನು ಅಕ್ಕಿನ ಇಲ್ಲಿ ಬಳಸಿದ್ದೀನಿ. ಅದೇ ರೀತಿಯ ವೈನ್ನ ಮಾಡಬೇಕಾದ್ರೆ ಶುಗರ್ ಕಡಿಮೆ ಬಳಸಿ. ಸ್ವೀಟ್ ಹಣ್ಣಲ್ಲೇ ಇದೆ, ಫ್ರೂಟ್ಸಲ್ಲಿ ಸ್ವಲ್ಪ ಸ್ವೀಟಿನ ಅಂಶ ಇದೆ ಅನ್ನೋದಾದರೆ ನೀವು ಶುಗರ್ನ ಕಡಿಮೆ ಬಳಸಿ. ಸ್ವಲ್ಪ ಹುಳಿ ಅಂಶ ಇದೆ ಅಂದರೆ ನೀವು ಬಳಸ್ಬೋದು. ಪ್ಯಾಷನ್ ಫ್ರೂಟ್ ಹಣ್ಣನ್ನು ಕ್ವಾಂಟಿಟಿಯಾಗಿ ತೊಗೊಳಕ್ಕೆ ಆಗಲ್ಲ, ಅದರಲ್ಲಿ ಇರುವಂಥ ಜ್ಯೂಸನ್ನು ಮಾತ್ರ ನಾವು ಕ್ವಾಂಟಿಟಿಯಾಗಿ ತೊಗೊಳ್ಬೋದು. ಈಗ ಒಂದು ಲೀಟರಷ್ಟು ನಿಮಗೆ ಜ್ಯೂಸು ಸಿಕ್ಕಿದೆ ಹಣ್ಣಿಂದ ಅಂದರೆ ಅರ್ಧ ಕೆ ಜಿಯಷ್ಟು ಸಕ್ಕರೆನ ಬಳಸ್ಬೋದು. ಅರ್ಧಕ್ಕಿಂತ ಜಾಸ್ತಿ ಸಕ್ಕರೆ ಬೇಡ, ಕಡಿಮೆ ಆದ್ರೂ ಪರವಾಗಿಲ್ಲ, ಜಾಸ್ತಿ ಸಕ್ಕರೆನ ಹಾಕಬೇಡಿ. ನೀರನ್ನು ಕೂಡ ಜ್ಯೂಸು ಒಂದು ಲೀಟರ್ ಇದೆ ಅಂದರೆ ನೀರನ್ನು ನೀವು ಡಬಲ್ ಆಗಿ ಹಾಕಬೇಕು. ಎರಡು ಲೀಟರ್ ನೀರನ್ನ ನೀವು ಅಲ್ಲಿ ಬಳಸಬೇಕು. ಒಂದು ಲೀಟರ್ ಜ್ಯೂಸ್ ಇದೆ ಅಂದರೆ ಎರಡು ಲೀಟರ್ ನೀರು. ಶುಗರನ್ನು ಕೂಡ ನೀವು ಅರ್ಧ ಕೆ ಜಿಯಷ್ಟು ಬಳಸಬೇಕು. ಅಕ್ಕಿನೂ ಕೂಡ ನೀವು ಕಾಲು ಕೆ ಜಿಯಷ್ಟು ನೀವು ಅಕ್ಕಿನ ಬಳಸಬೇಕು. ನೆನೆಸಿ ನೀವು ಬಳಸಬೇಕು, ಡೈರೆಕ್ಟಾಗಿ ಹಾಕಬಾರ್ದು. ಅಕ್ಕಿನ ನೆನೆಸಿಟ್ಟು ನೀವು ಬಳಸಬೇಕು. ನೀರನ್ನು ತುಂಬ ಬಳಸಬೇಡಿ. ಜ್ಯೂಸು ಎಷ್ಟು ಲೀಟರ್ ಇದೆ ಅಂತ ನೋಡಿ ನೀವು ಅದ್ರ ಎರಡರಷ್ಟು ನೀವು ನೀರನ್ನು ಬಳಸಿ ವೈನ್ನ ಮಾಡ್ಕೊಳ್ಬೇಕು. ಆದಷ್ಟು ನೀರನ್ನು ಕಡಿಮೆ ಬಳಸಿ ವೈನ್ನ ಮಾಡ್ಕೊಳ್ಬೇಕು. ಶುಗರ್ನು ಕೂಡ ಕಡಿಮೆ ಬಳಸಬೇಕು.
ಎಷ್ಟು ನೀರು ಹಾಕಬೇಕು ಅಷ್ಟು ನೀರಲ್ಲಿ ನೀವು ವೈನ್ನ ರೆಡಿ ಮಾಡ್ಕೊಳ್ಬೇಕು. ಕ್ವಾಲಿಟಿನ ನೀವು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಬೇಕು. ತುಂಬ ಟೈಮು ಇಟ್ಟು ನಾನು ವೈನ್ನ ಬಳಸ್ತೀನಿ ಅನ್ನೋರು ಅದರಲ್ಲೂ ನೀವು ಕ್ವಾಲಿಟಿನ ಮೇಂಟೈನ್ ಮಾಡಿ ವೈನ್ನ ಮಾಡ್ಕೊಳ್ಬೇಕು. ತುಂಬ ನೀರನ್ನು ಬಳಸಬಾರ್ದು, ತುಂಬ ಶುಗರ್ನ ಬಳಸಬಾರ್ದು. ತುಂಬ ಟೈಮು ನೀವು ಇಟ್ಟು ಕುಡಿಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ಶುಗರ್ ಹಾಕಿ ತುಂಬ ನೀರು ಹಾಕಿ ನೀವು ಮಾಡಿ ಎತ್ತಿಟ್ಕೊಳೋದ್ರಿಂದ ಅದು ನಿಮಗೆ ವೈನ್ನ ನಿಮಗೆ ಟೇಸ್ಟ್ ಸಿಗಲ್ಲ. ನೀವು ಜ್ಯೂಸ್ ಯಾವ ರೀತಿ ಕುಡಿತೀರ ಆ ಟೇಸ್ಟ್ ನಿಮಗೆ ಸಿಗುತ್ತೆ, ವೈನ್ ಕುಡ್ದಿರೋ ಅಂಥ ಫೀಲ್ ನಿಮಗೆ ಸಿಗಲ್ಲ. ವೈನ್ನಲ್ಲಿ ನೀವು ಕ್ವಾಲಿಟಿ ಆಗಿರ್ಬೋದು, ಥಿಕ್ನೆಸ್ ಆಗಿರ್ಬೋದು, ಕಲ್ಲರ್ ಆಗಿರ್ಬೋದು, ಎಲ್ಲದನ್ನು ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿ ವೈನ್ನ ಮಾಡ್ಕೊಳ್ಬೇಕು. ತುಂಬ ಟೈಮು ಇಟ್ಟು ಕೂಡ ವೈನ್ನ ನೀವು ಕುಡಿಬೋದು. ಆದಷ್ಟು ವೈನನ್ನು ಸ್ಟೋರ್ ಮಾಡಿ ನೀವು ಬಳಸಬೇಕು. ಈಗ ರೆಡಿ ಆಗಿದೆ ಅಂದ ತಕ್ಷಣ ನೀವು ಅದನ್ನು ಉಪಯೋಗಿಸ್ಬೇಡಿ. ಆದಷ್ಟು ನೀವು ಸ್ಟೋರ್ ಆಗಿರೋ ಅಂಥ ವೈನ್ನ ನೀವು ಟೇಸ್ಟ್ ಮಾಡ್ಬೋದು. ಎಷ್ಟು ವರ್ಷ ಬೇಕಾದರೂ ನೀವು ಇದನ್ನು ವೈನ್ನ ಇಟ್ಟು ಬಳಸ್ಬೋದು. ಕ್ವಾಲಿಟಿನ ಮೇಂಟೈನ್ ಮಾಡಿದ್ದೀರಾ ಅನ್ನೋದಾದರೆ ನೀವು ಎಷ್ಟೇ ವರ್ಷ ಆದ್ರೂ ಅದು ವೈನ್ ಹಾಳಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ನೋಡ್ಬೋದು ಟ್ವೆಂಟಿ ಒನ್ ಡೇಸಿಂದ ತರ್ಟಿ ಡೇಸ್ ಆದಮೇಲೆ ಯಾವ ರೀತಿ ನಾವು ಜ್ಯೂಸನ್ನು ಕಲೆಕ್ಟ್ ಮಾಡ್ಕೊಳ್ಬೇಕು, ವೈನ್ ರೆಡಿ ಆದಮೇಲೆ ಯಾವ ರೀತಿ ಜ್ಯೂಸನ್ನು ಕಲೆಕ್ಟ್ ಮಾಡಿ ನಾವು ಯಾವ ರೀತಿ ಸ್ಟೋರೇಜ್ ಮಾಡಬೇಕು, ಮೇಯ್ನ್ ಯಾವ ರೀತಿ ಸ್ಟೋರೇಜ್ ಮಾಡಬೇಕು ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಬೋದು. ಇವತ್ತಿನ ವಿಡಿಯೋ ಎಲ್ಲರಿಗೂ ಕೂಡ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.